ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಈಗ ಏನು ನೀಲಮ್ಮ ಹಾಡಿದ್ರಲ್ಲ, ಬಹಳ ಅದ್ಭುತವಾದ ಹಾಡು. ಇಬ್ರಾಹಿಂ ಸುತಾರ್ ಅಂತ ಹೇಳಿ ಬಹಳ ಪ್ರಸಿದ್ಧವಾದಂತಹ ಕಲೆಗಾರರು, ಜೊತೆಗೆ ಭಕ್ತಿಜೀವಿ. ಅವರು ರಚಿಸಿದಂತಹ ದೇಶಭಕ್ತಿ ಗೀತೆ ಅಂತಾನೆ ಹೇಳ್ಬೇಕು ಅದನ್ನ. ಇನ್ನೊಂದ್ಸಾರಿ ನೋಡೋಣ, ಜೊತೆಗೆ ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಒಂದು ತೋಟದಲ್ಲಿ ಹಲವು ಬಣ್ಣ ಬಣ್ಣದ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ, ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ. ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ನಾವು ಶ್ವಾಸ ಎಳೆಯುವಾಗ ಭೂಮಿ ಗಾಳಿ ಕುಲವ ಕೇಳಿತೆ. ಆ ಸೃಷ್ಟಿಯಂತೆ ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ, ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಮಣ್ಣಿನಿಂದ ಆದ ಮಡಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ. ಮಣ್ಣಿನಿಂದ ಆದ ಮಡಕೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ, ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ, ನಿನ್ನಿಂದ ಆದ ಜೀವರು ನಿನ್ನಂತೆ ಬಾಳಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಜಗಕ್ಕೆ ಶಾಂತಿ ಪಾಠ ಹೇಳಿದಂತ ಬೀಡಿದು. ದಯವೇ ಧರ್ಮವೆಂದು ಸಾರಿದಂತ ನಾಡಿದು, ಧರೆಗೆ ಶಾಂತಿ ಪಾಠ ಹೇಳಿದಂತ ಬೀಡಿದು. ಈ ದೇಶದಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ, ಈ ನಾಡಿನಲ್ಲಿ ಶಾಂತಿಯು ಸ್ಥಿರವಾಗಿ ನೆಲೆಸಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುಧೆ ಧರೆಗೆ ಸುರಿದರು. ಆ ಸೂರ್ಯನಂತೆ ಸಂತರು ಜಗ ಬೆಳಗಿ ಹೋದರು, ಆ ವರುಣನಂತೆ ಜ್ಞಾನ ಸುಧೆಯ ಧರೆಗೆ ಸುರಿದರು. ಗುರು ಬಸವ ನಿನ್ನ ಜ್ಞಾನ ಬೋಧೆ ಮನದಿ ನಿಲ್ಲಲಿ, ಗುರು ಬಸವ ನಿನ್ನ ಜ್ಞಾನ ಬೋಧೆ ಮನದಿ ನಿಲ್ಲಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಇದು ಬಹಳ ಅದ್ಭುತವಾದಂತಹ ಹಾಡು. ಆದರೆ ಬಹಳ ಜನರಿಗೆ ಪರಿಚಯ ಇಲ್ಲ. ಯಾಕೆಂದ್ರೆ ರೇಡಿಯೋದಲ್ಲಿ ಅಲ್ಲಿ ಇಲ್ಲಿ ಪ್ರಸಾರ ಆಗಲ್ಲ. ಹಾಗಾಗಿ ಈ ಹಾಡು ಬಹಳ ಪ್ರಸಿದ್ಧಿ ಇಲ್ಲ. ಸುಮಾರು 79, 80 ವರ್ಷ ಬದುಕಿದ್ರು ಇಬ್ರಾಹಿಂ ಸುತಾರ್ ಅಂತ ಹೇಳಿ. ಇಲ್ಲೇ ಮುಧೋಳ್ ತಾಲೂಕಲ್ಲಿ ಮಹಾಲಿಂಗಪುರ ಅಂತ ಬರುತ್ತೆ. ಈಗ ಅದು ರಬಕವಿ ಬನ್ನಟ್ಟಿ ತಾಲೂಕು ಆಗಿರಬಹುದು ಅಂತ ಕಾಣುತ್ತೆ. ಬೆಲ್ಲಕ್ಕೆ ಬಹಳ ಪ್ರಸಿದ್ಧ ಅದು ಮಹಾಲಿಂಗಪುರ. ಜೊತೆಗೆ ಅದು ಒಬ್ಬ ಶರಣರು, ಒಬ್ರು ಮಹಾಸ್ವಾಮಿಗಳು, ಮಹಾಲಿಂಗೇಶ್ವರರು ಅಂತ ಹೇಳಿ ಅವರು ನೆಲೆಸಿದಂತಹ ಜಾಗನೂ ಹೌದು. ಅವರಿಂದಾನೇ ಅದಕ್ಕೆ ಮಹಾಲಿಂಗಪುರ ಅಂತ ಹೆಸರು ಬಂದಿರಬಹುದು. ಅಲ್ಲಿ ಮಠ ಕೂಡ ಇದೆ, ಮಹಾಲಿಂಗೇಶ್ವರರ ಮಠನೂ ಇದೆ. ಜೊತೆಗೆ ಸಿದ್ಧಾರೂಢರ ಒಂದು ಮಠ ಕೂಡ ಇದೆ, ಸಹಜಾನಂದ ಸ್ವಾಮಿಗಳು ಅಂತ ಹೇಳಿ. ಅವಾಗವಾಗ ನಾನು ಹೋಗ್ತಿರ್ತೀನಿ ಅಲ್ಲಿ, ಸಿದ್ಧಾರೂಢ ಮಠದಲ್ಲಿ ಕರೆಸ್ತಿರ್ತಾರೆ. ಅಲ್ಲಿ ಇಬ್ರಾಹಿಂ ಸುತಾರ್ ಬದುಕಿದ್ರು. ಹುಟ್ಟಿನಿಂದ ಮುಸಲ್ಮಾನರಾದ್ರೂ ಕೂಡ ಎಲ್ಲಾ ಧರ್ಮಗಳನ್ನ, ಜ್ಞಾನ ಮಾರ್ಗವನ್ನ ಪ್ರೀತಿಸಿದಂತವ್ರು ಇಬ್ರಾಹಿಂ ಸುತಾರ್. ಅದಕ್ಕೆ ಅವರಿಗೆ ಕನ್ನಡದ ಕಬೀರ ಅಂತಾನೆ ಕರೀತಾರೆ. ಹಾಡುಗಳನ್ನು, ಭಜನೆ ಪದಗಳನ್ನು ಬರೆದಿದ್ದಾರೆ ಅವರು. ತುಂಬಾ ಚೆನ್ನಾಗಿ ಪ್ರವಚನ ಮಾಡ್ತಿದ್ರು ಅವರು. ನಿಜಗುಣ ಶಿವಯೋಗಿಗಳ ಹಾಡ ಪದ್ಯಗಳನ್ನು ತಗೊಂಡು, ಶರಣರ ವಚನಗಳನ್ನು ತಗೊಂಡು ತುಂಬಾ ಚೆನ್ನಾಗಿ ಪ್ರವಚನ ಮಾಡ್ತಿದ್ರು. ಅವ್ರದ್ದೊಂದು ವಿಶೇಷ ಏನು ಅಂತಂದ್ರೆ, ಪ್ರವಚನ ಮಧ್ಯೆ ಹಾಡ್ತಿದ್ರು. ಅಷ್ಟೇ ಅಲ್ಲ, ಇನ್ನೊಂದು ಬಹಳ ಮುಖ್ಯವಾದದ್ದು ಅವ್ರದ್ದು ಏನಂದ್ರೆ, ಪ್ರಶ್ನೆ ಉತ್ತರ ನಡೀತಿತ್ತು. ರಾಜು ಹಳೆಂಗ್ಳಿ ಅಂತ ಹೇಳಿ ಒಬ್ಬ ಬಹಳ ತಮಾಷೆ ಮಾಡೋನು, ಅವ್ರಿಗೆ ಅವ್ರ ವಿರುದ್ಧವಾಗಿ ಪ್ರಶ್ನೆ ಕೇಳ, ಅವ್ರು ಹೇಳಿದ್ದಕ್ಕೆ ವಿರುದ್ಧವಾಗಿ, ಇದು ಇಲ್ಲಿ ಜಗತ್ತಲ್ಲಿ ನಮ್ದೇನು ಇಲ್ಲ ಅಂತ ಅವ್ರು ಹೇಳ್ತಾರೆ. ದೇವರ ಮನೆ ಇದು, ಈ ಜಗವೆಲ್ಲ ಬಾಡಿಗೆದಾರರು ಜೀವಿಗಳಲ್ಲ ಅಂತ ಅವ್ನು ಹೇಳಿದ್ರೆ, ಯಾಕ್ರಿ ನಮ್ದಲ್ಲ ಅಂತ ಯಾಕಂತೀರಿ, ನಮ್ಮ ಹೆಸರಲ್ಲೇ ಐತಲ್ರಿ ನಮ್ಮ ಹೊಲ ಮನೆ ಅಂತ ಕೇಳೋದವನು. ಅದಕ್ಕೆ ಅವರು ಹೆಂಗ್ ನಮ್ದಲ್ಲ ಅಂತ ತಿಳಿಸಿ ಹೇಳ್ಬೇಕು ಮತ್ತೆ. ಅದು ಬಹಳ ಅದ್ಭುತವಾದಂತ ಸಂವಾದ ಮಾಡ್ತಿದ್ರು. ರಾಜು ಹಳಿಂಗ್ಲಿ ಬೇಗ ತೀರ್ಕೊಂಡ್ರು. ಅವನ ಪ್ರಶ್ನೆ ಏನ್ ಕೇಳ್ತಿದ್ದು, ಪ್ರಾಯಶಃ ಇಬ್ರಾಹಿಂ ಸುತಾರ್ ಇದ್ದಾಗ್ಲೇ ಅವ್ರು ತೀರ್ಕೊಂಡಿರ್ಬೇಕು ಅವರು. ಇಬ್ರಾಹಿಂ ಸುತಾರ್ ಅವರು ಈಗೊಂದು 2 ವರ್ಷ ಅಥವಾ 3 ವರ್ಷ ಆಗಿರ್ಬೋದು ಅಷ್ಟೇ ತೀರ್ಕೊಂಡು, ಅಷ್ಟೇ. ಈಗ ಫೆಬ್ರವರಿ ಲತಾ ಮಂಗೇಶ್ಕರ್ ಅವರು ಒಂದೇ ದಿವಸ ತೀರ್ಕೊಂಡಿದ್ದು ಹೆಚ್ಚು ಕಡಿಮೆ. ಬೆಳಗ್ಗೆ ಮರು ದಿವಸ ಲತಾ ಮಂಗೇಶ್ಕರ್ ತೀರ್ಕೊಂಡ್ರು ಅಂತ ಕಾಣುತ್ತೆ. ಅವರ ಸಾವು ನನಗೆ ಯಾಕೆ ನೆನಪಿರುತ್ತೆ ಅಂದ್ರೆ, ಅವತ್ತೇ ನನ್ಗೊಬ್ಬ ಆತ್ಮೀಯ ಒಬ್ಬ ಭಕ್ತರು ತೀರ್ಕೊಂಡ್ರು, ದಯಾನಂದ್ ಸಿಂದಗಿ ಅಂತ ಹೇಳಿ ರಬಕವಿ. ಬೆಳಿಗ್ಗೆ ಇಬ್ರಾಹಿಂ ಸುತಾರ್ ತೀರ್ಕೊಂಡ್ರು. ಫೆಬ್ರವರಿ 4 ಅಥವಾ 5ನೇ ತಾರೀಕು ಇರ್ಬೋದು, 23ನೇ ಇಸ್ವಿ, ಅಲ್ಲ 22ನೇ ಇಸ್ವಿ, 22 ಫೆಬ್ರವರಿ. ಈಗ ಫೆಬ್ರವರಿ ಬಂದ್ರೆ 3 ವರ್ಷ ಕಂಪ್ಲೀಟ್ ಆಗತ್ತೆ. ಅವರು ತೀರ್ಕೊಂಡ್ರು, ಬೆಳಗ್ಗೆ ತೀರ್ಕೊಂಡ್ರು. ದಯಾನಂದ್ ಅಂತ ಹೇಳಿ ತುಂಬಾ ಶಾಂತ ಜೀವಿ, ಕಾಯಕ ಜೀವಿ, ತುಂಬಾ ಅಭಿಮಾನ ಇಟ್ಕೊಂಡಂತ ನಮ್ಮ ಮಹಾಮನೆ ಮೇಲೆ, ನಮ್ಮ ಮೇಲೆ ಬಹಳ ಪ್ರೀತಿ ಇಟ್ಕೊಂಡಂತ ವ್ಯಕ್ತಿ. ಒಳ್ಳೆ ಸಾವು ಬಂತು ಇಬ್ರಿಗೂ. ಮಾಮ ಇಬ್ರಾಹಿಂ ಸುತಾರ್ ಅವ್ರಿಗೂ ಒಳ್ಳೆ ಸಾವು ಬಂತು. ಆದ್ರೆ ಮರುದಿವ್ಸನೇ ಲತಾ ಮಂಗೇಶ್ಕರ್ ಅವ್ರು ತೀರ್ಕೊಂಡ್ರು ಅಂತ ಕಾಣುತ್ತೆ. ಅದ್ರ ಹಿಂದಿನ ದಿವಸ ಅಥವಾ ಮರುದಿವ್ಸ ಹೀಗೆ. ಹಿಂಗಾಗಿ ಅವ್ರ ಸಾವು ಕೂಡ ನೆನಪಿರುತ್ತೆ. ಅವರು ಈ ತರ ಸಂಭಾಷಣೆ ಮಾಡ್ತಾ ಮಾಡ್ತಾನೆ ಜೊತೆಗೆ ಈ ಮಗ್ಗ ನೇಯ್ತಿದ್ರು ಅವ್ರು. ಕಾಯಕ ಏನಪ್ಪಾ ಅಂದ್ರೆ ಮಗ್ಗ ನೇಯ್ಗೆ, ಅಂದ್ರೆ ಬಟ್ಟೆ ನೇಯೋ ಕೆಲಸ ಮಾಡ್ತಿದ್ರು. ಅವ್ರ ಮಗನು ಈಗ ಓದಿ ಕನ್ನಡ ಲೆಕ್ಚರರ್ ಆಗಿ ಅಥವಾ ಹೈಸ್ಕೂಲ್ ಟೀಚರ್ ಆಗಿದ್ದಾರೆ. ಚೆನ್ನಾಗಿ ಬದುಕ್ತಿದ್ದಾರೆ ಅವರು. ಅವ್ರ ಅಪ್ಪನ ಮಾರ್ಗದಲ್ಲಿ ಚೆನ್ನಾಗಿ ಬದುಕ್ತಿದ್ದಾರೆ, ಎಲ್ರಿಗೂ ಬೇಕಾದವರಾಗಿ ಬದುಕ್ತಿದ್ದಾರೆ. ಈ ತರಹ ಮುಸಲ್ಮಾನರು ಸಾವಿರ ಸಾವಿರ ಲಕ್ಷ ಲಕ್ಷ ಜನ ತಯಾರಾಗ್ಬೇಕು. ಅಂದ್ರೆ ಈಗೆಲ್ಲ ಮುಸಲ್ಮಾನರು ಅಕ್ಕಪಕ್ಕದ ದೇಶಗಳಲ್ಲಿ, ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಹೇಗೆ ನಡೀತಾ ಇದೆ, ಮುಸಲ್ಮಾನ ಅಥವಾ ಯಾವುದೇ ಧರ್ಮ ಇರಲಿ, ಮತಾಂಧತೆ ಎಲ್ಲಿ ಬರ್ತದೋ ಅಲ್ಲಿ ಏನಾಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ ಈಗ ಎಲ್ರಿಗೂ. ರಾಜಕೀಯ ಅಸ್ಥಿರತೆ ಕೂಡ ಅಲ್ಲಾಗತ್ತೆ. ಈ ಹಿಂಸೆಗೊಂದು ನಿಯಮ ಇದೆ. ಏನಪ್ಪಾ ಅಂತಂದ್ರೆ, ಅದು ಮೊದಲು ಬೇರೆಯವ್ರನ್ನ ಕೊಲ್ಲುತ್ತೆ, ಬೇರೆಯವ್ರನ್ನ ಕೊಲ್ಲಕ್ಕೆ ಹೇಳುತ್ತದ. ಆ ನಂತರ ಯಾರು ಸಿಗ್ಲಿಲ್ಲ ಅಂದ್ರೆ ತನ್ನವ್ರನ್ನೇ ಕೊಲ್ಲುತ್ತೆ. ಪಾಕಿಸ್ತಾನದಲ್ಲೇನೆ ಶಾಲೆಗೆ ಹೊಕ್ಕು ಮಕ್ಕಳ ಮೇಲೆ ಗುಂಡಾರಿಸಿ ಬಾಂಬ್ ಒಗೆದು ನೂರಾರು ಜನ ಮಕ್ಕಳನ್ನ ಕೊಂದ್ಬಿಟ್ರು ಒಂದ್ಸಾರಿ. ನಮ್ಮ ಈ ಒಂದು 10 ವರ್ಷದ ಇಂದ ಈಚೆಗೆ ನಡೆದಿರ್ತಕ್ಕಂಥ ಘಟನೆ. ಮತ್ತೆ ಅವರೆಲ್ಲ ಮುಸಲ್ಮಾನ್ರೇ ಅಲ್ಲ, ಆ ಮಕ್ಕಳು ಮುಸಲ್ಮಾನ್ರೇ, ಆ ಕೊಂದವನು ಮುಸಲ್ಮಾನನೇ, ಭಯೋತ್ಪಾದಕ. ಅಂದ್ರೆ ಯಾವತ್ತು ಹಿಂಸೆ ಧರ್ಮವನ್ನ ಕಟ್ಟಲಾರದು, ಧರ್ಮವನ್ನು ಬೆಳೆಸಲಾರದು. ಆದ್ರಿಂದ ಇಬ್ರಾಹಿಂ ಸುತಾರ್ ಅವರು, ಇನ್ನೂ ನೂರಾರು ಜನ ಇದ್ದಾರೆ ಆ ತರದವರು. ಶರೀಫ್ ಅಜ್ಜನಿಂದ ಅಥವಾ ಕಬೀರರು, ಕಬೀರ್ ಅಂತ ಏನ್ ಆಗೋಗ್ತಾರಲ್ಲ, ಅವರು ಹುಟ್ಟಿನ ತಾಯಿ ತಂದೆಗಳು ಮುಸಲ್ಮಾನರು. ಅವರು ಯಾರ ಮಗನೋ ಎಲ್ಲಿ ಹುಟ್ಟಿದ್ರೋ ಏನೋ ಗೊತ್ತಿಲ್ಲ, ಆದ್ರೆ ಮುಸಲ್ಮಾನರ ಹತ್ರ ಬೆಳಿತಾರ ಅವ್ರು ಕಬೀರರು. ಆದ್ರೆ ಹಿಂದೂ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡು ರಾಮ ಮಂತ್ರ ಜಪ ಮಾಡಿ ಮಾಡಿ ಅವರು ಮುಕ್ತಾತ್ಮರಾದಂತಹವರು. ಹೀಗೆ ಇಂತಹ ಮುಸಲ್ಮಾನರು ಇದ್ರೆ, ಸೂಫಿ ಸಂತರು, ಬಹಳ ಜನ ಸೂಫಿ ಸಂತರು ಕಲಬುರಗಿಯಲ್ಲಿರ್ಬೋದು, ಮತ್ತೆ ಅಜ್ಮೀರಲ್ಲಿ ಇರ್ಬೋದು, ಇಂಥ ಅನೇಕ ಜನ ಸೂಫಿ ಸಂತರು ಭಾರತೀಯ ಸಂಸ್ಕೃತಿಗೊಂದು ಹೊಸತನವನ್ನ, ಗಟ್ಟಿತನವನ್ನ, ತಾಜಾತನವನ್ನ ತಂದ್ಕೊಟ್ರು. ಜೊತೆಗೆ ಎಲ್ಲರನ್ನೂ ಪ್ರೀತಿಸಿದ್ರು ಅವ್ರು. ನಿಮಗೆಲ್ಲ ಗೊತ್ತಿರ್ಲಿ, ಮನ್ಸೂರ್ ಅಂತ ಒಬ್ಬ ಸೂಫಿ ಸಂತ, ಅವನು ಹಿಂದೂ ಸಂಸ್ಕೃತಿನ ಬಹಳ ಪ್ರೀತಿಸ್ತಿದ್ದವನು.
ಅವನು ಔರಂಗಜೇಬನ್ ಕಾಲಕ್ಕಿದ್ದಂಥವನು. ಔರಂಗಜೇಬ ಅಂತ ನೀವು ಕೇಳ್ತಿರಲ್ಲ, ಅತ್ಯಂತ ಉಗ್ರ ಅಥವಾ ಕ್ರೂರಿ ರಾಜ. ಅವನ ಕಾಲಕ್ಕಿದ್ದಂತ ಅವನು ಮನ್ಸೂರ್ ಅನ್ನುವಂತ ಒಬ್ಬ ಸೂಫಿ ಸಂತ. ಅವನು ಮುಸಲ್ಮಾನನೇ, ಹುಟ್ಟಿನಿಂದ ಮುಸಲ್ಮಾನ. ಆದ್ರೆ ಅವ್ರು ಸೂಫಿಗಳು ಅಂತ ಕರೀತಾರೆ ಅವ್ರಿಗೆ. ಮೊಹಮ್ಮದ್ ಪೈಗಂಬರನ್ನೇ ಪೈಗಂಬರ್ ಗುರುಗಳಂತ ಒಪ್ತಾರ ಅವರು. ಆದ್ರೆ ಹಿಂಸೆಯನ್ನು ಒಪ್ಪಲ್ಲ. ಜೊತೆಗೆ ಮನ್ಸೂರ್ ಏನ್ ಹೇಳ್ತಿದ್ದ ಅಂದ್ರೆ, ಅಲ್ಲ ಒಬ್ಬನೇ ದೇವರು ಅಂತ ಹೇಳು ಅಂತ ಔರಂಗಜೇಬ. ಇಲ್ಲ, ಅಲ್ಲ ಒಬ್ಬನೇ ದೇವರಲ್ಲ, ದೇವರೊಬ್ಬ ಇದ್ದಾನೆ, ಅವನ್ ನಿರಾಕಾರ, ಅಲ್ಲ ಒಬ್ಬನೇ ದೇವರಂತ ಯಾಕಂತೀರಿ, ಎಲ್ಲ ಅವ್ರವ್ರ ಕಲ್ಪನೆ ಇರ್ತಕ್ಕಂಥ ದೇವರುಗಳೆಲ್ಲ ದೇವ್ರೆ ಅಂತ ಮನ್ಸೂರ್. ಇಲ್ಲ, ಅಲ್ಲ ಒಬ್ಬನೇ ದೇವರಂತ ಒಪ್ಕೊಳ್ಳಿಲ್ಲ ಅಂದ್ರೆ ನಿನ್ ತಲೆ ಕತ್ತರಿಸ್ತೀನಿ ಅಂತ ಹೇಳ್ತಾನೆ. ಕತ್ತರಿಸು ಪರವಾಗಿಲ್ಲ, ಆದ್ರೆ ನಾನು ಒಪ್ಕೊಳ್ಳಲ್ಲ ಅಂತ ಅವನ್ ತಲೆ ಕಡಿಸ್ತಾನ. ಅವನು ತಲೆ ಕಡಿಸಿದ್ರೆ ಆ ತಲೆಯನ್ನ ಮನ್ಸೂರ್ನ ಕೈ ಹಿಡ್ಕೊಳ್ಳುತ್ತೆ ಅಂತ ಹೇಳಿ ಬರ್ತದೆ. ಅಂದ್ರೆ ಅಷ್ಟು ಧೈರ್ಯಶಾಲಿ ಅಂತ ಸಿದ್ಧಪುರುಷ ಮನ್ಸೂರು. ಅಂದ್ರೆ ಅವರೊಬ್ಬ ಋಷಿ ಲೆಕ್ಕಕ್ಕೆ ಬಂದ್ರಲ್ಲ, ಹಾಗೆ ಬದುಕಿದಂತಹ ಸೂಫಿ ಸಂತರು ಮತ್ತು ನಮ್ಮ ಏನು ಹಿಂದೂ ಸಂಸ್ಕೃತಿಯಲ್ಲಿ ಬರ್ತಕ್ಕಂತಹ ಭಾರತೀಯ ಋಷಿಗಳು, ಎಷ್ಟೋ ಜನ ಶರಣರು ನಮ್ಮ ಕಲಬುರಗಿ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಂತೂ ಕೆಲವು ಸಾರಿ ಮುಸಲ್ಮಾನರು ಯಾರು ಲಿಂಗಾಯತರು ಯಾರು ಅಂತ ಗೊತ್ತು ಮಾಡಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟಿರ್ತಾರೆ, ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾರೆ, ಮತ್ತೆ ಪೂಜೆಗಳಲ್ಲಿ ಭಾಗವಹಿಸ್ತಾರೆ, ಹಬ್ಬಗಳಲ್ಲಿ ಭಾಗವಹಿಸ್ತಾರೆ, ತುಂಬಾ ಪ್ರೀತಿಯಿಂದ ಬದುಕ್ತಾರೆ. ಹಾಗೆ ಬದುಕಲಿ ಅಂತಕ್ಕಂಥದ್ದು ಪರಮಾತ್ಮನ ಇಚ್ಛೆ. ಇನ್ನು ಮುಂದೆ ಅಂತೂ ಮೂರನೇ ಮಹಾಯುದ್ಧ ಆಗಬಾರ್ದು ಅಂತಿದ್ರೆ, ಮೂರನೇ ಮಹಾಯುದ್ಧ ನಡಿಬಾರ್ದು ಮತ್ತು ಭಯೋತ್ಪಾದಕರನ್ನು ಖಂಡಿಸ್ಬೇಕು ಅಂತ ಇದ್ರೆ, ಮತ್ತು ಭಾರತ ದೇಶ ಇನ್ನೂ ಗಟ್ಟಿ ಆಗಬೇಕು ಅಂದ್ರೆ, ವಿಶ್ವ ಮಟ್ಟದಲ್ಲಿ ಭಾರತ ದೇಶ ಅಭಿವೃದ್ಧಿ ಹೊಂದಿದಂತಹ ಶ್ರೇಷ್ಠ ದೇಶ ಆಗಬೇಕಾದ್ರೆ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಪಾರ್ಸಿಗಳು, ಒಟ್ಟು ಬೌದ್ಧರು ಎಲ್ಲರೂ ಕೂಡಿ ಬದುಕಬೇಕು. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ಕುವೆಂಪು ಅವರು ಹೇಳಿದ್ರಲ್ಲ, ಹಾಗೆ ನಾವೆಲ್ಲರೂ ಒಟ್ಟಾಗಿ ಬದುಕಿದರೆ ದೇಶ ಸಮೃದ್ಧವಾಗಿರುತ್ತೆ. ಸಂವಿಧಾನದ ಆಶಯ ಕೂಡ ಇದೆ. ಬೆಳಗ್ಗೆ ಸಂವಿಧಾನದ ಬಗ್ಗೆ ಮಾತಾಡ್ತಿದ್ನಲ್ಲ, ಸಂವಿಧಾನದ ಆಶಯ ಕೂಡ ಇದೇ ಆಗಿದೆ. ಎಲ್ಲರೂ ಒಟ್ಟಾಗಿ ಬದುಕಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ಬದುಕಬೇಕು ಪ್ರತಿಯೊಬ್ರು. ಜೊತೆಗೆ ಭಾರತದ ರಾಷ್ಟ್ರಹಿತದ ದೃಷ್ಟಿಯಿಂದ ನಮ್ಮ ನಮ್ಮ ಸಂಕುಚಿತ ಭಾವನೆಗಳನ್ನ ಮರೆತು ನಾವೆಲ್ಲ ಬದುಕಿದಾಗ ಸಮೃದ್ಧತೆ, ಶಾಂತಿ, ಸಮಾಧಾನ ನೆಲೆಸಕ್ಕೆ ಅನುಕೂಲ ಆಗುತ್ತೆ. ಅದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು ಬದುಕೋಣ ಅಂತಕ್ಕಂಥದ್ದು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.